ಚಿಲಿಯ ಸ್ಯಾಂಟಿಯಾಗೊದಲ್ಲಿ ನಡೆಯುತ್ತಿರುವ ಎಫ್ಐಎಚ್ ಜೂನಿಯರ್ ಮಹಿಳಾ ಹಾಕಿ ವಿಶ್ವಕಪ್ನಲ್ಲಿ ಭಾರತೀಯರ ಕಿರಿಯರ ತಂಡ ನಮೀಬಿಯಾ ವಿರುದ್ಧ 13-0 ಅಂತರದ ಗೆಲುವಿನೊಂದಿಗೆ ಉತ್ತಮ ಆರಂಭ ಕಂಡಿದ್ದಾರೆ. ಈ ಗೆಲುವಿನೊಂದಿಗೆ ಭಾರತ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದೆ. ಹಿನಾ ಬಾನೋ ಮತ್ತು ಕನಿಕಾ ಸಿವಾಚ್ ಹ್ಯಾಟ್ರಿಕ್ ಗಳಿಸಿದರೆ ಸಾಕ್ಷಿ ರಾಣಾ 2 ಗೋಲು ಗಳಿಸಿದರು. ಬಿನಿಮಾ ಧನ್, ಸೋನಂ, ಸಾಕ್ಷಿ ಶುಕ್ಲಾ, ಇಶಿಕಾ ಮತ್ತು ಮನೀಷಾ ತಲಾ 1 ಗೋಲು ಗಳಿಸಿದರು. ಜ್ಯೋತಿ ಸಿಂಗ್ ನೇತೃತ್ವದ ತಂಡ ಜರ್ಮನಿ, ಐರ್ಲೆಂಡ್ ಮತ್ತು ನಮೀಬಿಯಾ ಜೊತೆಗೆ ಸಿ ಗುಂಪಿನಲ್ಲಿ ಸ್ಥಾನ ಪಡೆದಿದೆ. ಈ ನಡುವೆ ನಿನ್ನೆ ನಡೆದ ಗುಂಪು ಹಂತದ ಮೊದಲ ಪಂದ್ಯದಲ್ಲಿ ಜರ್ಮನಿ ಐರ್ಲೆಂಡ್ ವಿರುದ್ಧ 7-1 ಅಂತರದ ಗೆಲುವು ದಾಖಲಿಸಿದೆ. ಭಾರತ ನಾಳೆ ಜರ್ಮನಿಯನ್ನು ಎದುರಿಸಲಿದೆ. ನಂತರ ಶುಕ್ರವಾರ ತಮ್ಮ ಅಂತಿಮ ಗುಂಪು ಹಂತದ ಪಂದ್ಯದಲ್ಲಿ ಐರ್ಲೆಂಡ್ ತಂಡವನ್ನು ಎದುರಿಸಲಿದೆ. ಪುರುಷರ ಹಾಕಿಯಲ್ಲಿ ಇಂದು ತಮಿಳುನಾಡಿನ ಮದುರೈನಲ್ಲಿ ನಡೆಯಲಿರುವ ಎಫ್ಐಎಚ್ ಕಿರಿಯರ ಪುರುಷರ ವಿಶ್ವಕಪ್ನಲ್ಲಿ ನಾಕೌಟ್ ಹಂತಕ್ಕೆ ಮುಂಚಿತವಾಗಿ ಅಂತಿಮ ಗುಂಪು ಹಂತದ ಮುಖಾಮುಖಿಯಲ್ಲಿ ಭಾರತ ಸ್ವಿಟ್ಜರ್ಲ್ಯಾಂಡ್ ವಿರುದ್ಧ ಆಡಲಿದೆ. ಪಂದ್ಯ ಭಾರತೀಯ ಕಾಲಮಾನ ರಾತ್ರಿ 8 ಗಂಟೆಗೆ ಆರಂಭವಾಗಲಿದೆ.
कनिका सिवाच ने हैट्रिक लगाई। हिना ने।